ಹಲ್ಲುಗಳು ಎಷ್ಟೇ ಹಳದಿ ಆಗಿರಲಿ, ಪಾಚಿ ಕಟ್ಟಿರಲಿ, ಈ ಮನೆಮದ್ದನ್ನು ಮಾಡಿ ಒಂದ್ಸಲ ನೀವು ಹಚ್ಚಿ ನಿಮ್ಮ ಹಲ್ಲುಗಳು ಬೆಳ್ಳಗಾಗಿ ಪಳಪಳ ಹೊಳೆಯುತ್ತೆ. ನಕ್ಕಾಗ ಹಲ್ಲುಗಳು ಬೆಳ್ಳಗಾಗಿ ಪಳಪಳ ಹೊಳಿತಾ ಇದ್ರೆ ಅದೆಷ್ಟು ಚೆನ್ನಾಗಿರುತ್ತೆ. ಒಂದು ವೇಳೆ ನಾವು ನಕ್ಕಾಗ ನಮ್ಮ ಹಲ್ಲುಗಳು ಹಳದಿಯಾಗಿ ಪಾಚಿ ಕಟ್ಟಿದ್ದು ಕಪ್ಪಾಗಿದ್ರೆ ಏನು ಚೆನ್ನಾಗಿ ಕಾಣಿಸ್ತೀವಿ ಹೇಳಿ ನೀವು ನೋಡೋಣ. ಆ ನಗುಗೂ ಒಂದು ಅರ್ಥನೇ ಇರಲ್ಲ. ಈ ರೀತಿ ಹಲ್ಲುಗಳು ಹಳದಿಯಾಗಿದ್ದರೆ ನಮಗೆ ಒಂದು ಕಾನ್ಫಿಡೆನ್ಸ್ ಇರೋದು ಕಡಿಮೆ ಆಗುತ್ತೆ. ನಾವು ಮನಸ್ಸು ಬಿಚ್ಚಿ ನಗಾಡಬೇಕಾದ್ರೆ, ಮಾತಾಡಬೇಕಾದ್ರೆ ನಮ್ಮ ಬಾಯಿಗೆ ಅಡ್ಡವಾಗಿ ನಮ್ಮ ಕೈಗಳನ್ನು ಇಟ್ಕೊಳ್ತೀವಿ. ಇವತ್ತು ನಿಮಗೆ ಸೂಪರ್ ಆಗಿರುವಂಥ ಮನೆಮದ್ದನ್ನು ಹೇಳ್ತೀನಿ. ನಿಮ್ಮ ಹಲ್ಲುಗಳು ತುಂಬಾ ಬೆಳ್ಳಗಾಗತ್ತೆ. ಎಷ್ಟೇ ಪಾಚಿ ಕಟ್ಟಿರಲಿ, ಎಷ್ಟೇ ಹಳದಿ ಆಗಿದ್ರೂ ಕೂಡ ಆ ಪಾಚಿ ಹಳದಿ ಎಲ್ಲ ಕ್ಲಿಯರ್ ಆಗತ್ತೆ, ಕ್ಲೀನ್ ಆಗತ್ತೆ. ನಿಮ್ಮ ಹಲ್ಲುಗಳು ಮುತ್ತಿನಂತೆ ಹೊಳೆಯುತ್ತೆ. ಅಷ್ಟೇ ಅಲ್ಲದೆ ಹಲ್ಲುಗಳಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದೆಲ್ಲ ಕಡಿಮೆ ಆಗತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಹಲ್ಲುಗಳು ಗಟ್ಟಿಯಾಗಿರಬೇಕು ಅಂದರೆ ನಾವೇನು ಮಾಡಬೇಕು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಇವಾಗ ನಾವು ತಡ ಮಾಡದೆ ಹಳದಿ ಹಲ್ಲುಗಳು ಬೆಳ್ಳಗಾಗುವಂಥ ಮನೆಮದ್ದು ಯಾವುದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ಈ ಮನೆಮದ್ದು ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ನಮಗೆ ಬೇಕಾದಂಥ ಪದಾರ್ಥ ಅಂದರೆ ಬಾಳೆಹಣ್ಣು. ಬಾಳೆಹಣ್ಣಂತೂ ಎಲ್ಲರ ಮನೇಲೂ ಇರುತ್ತೆ. ಅದರಲ್ಲೂ ಪಚ್ಚ ಬಾಳೆಹಣ್ಣಿದ್ರೆ ತುಂಬಾ ಒಳ್ಳೆಯದು. ನಮಗೆ ಬೇಕಾಗಿದ್ದು ಬಾಳೆಹಣ್ಣಿನ ಸಿಪ್ಪೆ. ಬಾಳೆಹಣ್ಣು ಬೇಡ, ನೀವೇನು ಮಾಡಿ ಬಾಳೆಹಣ್ಣಿನ ಸಿಪ್ಪೆನ ಬಿಸಾಕದೆ ಹಾಗೆ ಇಟ್ಕೊಳ್ಳಿ. ಬಾಳೆಹಣ್ಣನ್ನು ನೀವು ಆರಾಮಾಗಿ ತಿನ್ಬೋದು. ಇವಾಗ ನೀವು ನೋಡ್ತಿದ್ರಲ್ಲ, ನಾನು ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಬಾಳೆಹಣ್ಣು ಎಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆಯೇ ಬಾಳೆಹಣ್ಣಿನ ಸಿಪ್ಪೆ ಕೂಡ ನಮ್ಮ ದೇಹದ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ನೀವು ಹಾ ಅಂತ ಅಂದ್ಕೊಳ್ಬೋದು. ಹೌದು ಫ್ರೆಂಡ್ಸ್, ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಈ ಥರ ಬರುತ್ತೆ ನೋಡಿ, ನಾನು ತೆಗಿತಿದ್ದೀನಲ್ಲ, ಇದನ್ನು ತಿಂದರೆ ನಮ್ಮ ದೇಹಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ಗಳು ಇದರಲ್ಲಿದೆ. ಎಷ್ಟು ಜನ ಬಾಳೆಹಣ್ಣನ್ನು ತಿಂದಮೇಲೆ ಈ ಸಿಪ್ಪೆಯನ್ನು ಈ ರೀತಿ ತೆಗೆದು ತಿಂತಾರೆ ಹೇಳಿ ನೋಡೋಣ. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜ ಅಜ್ಜಿ ಎಲ್ಲ ಬಾಳೆಹಣ್ಣು ತಿಂದಮೇಲೆ ಈ ಥರ ಸಿಪ್ಪೆ ಇರುತ್ತಲ್ಲ, ಸಿಪ್ಪೆಯಲ್ಲಿರುವಂತಹ ಅದಕ್ಕೇನೋ ಹೇಳ್ತಾರೆ, ನನಗೆ ಗೊತ್ತಾಗ್ತಿಲ್ಲ, ಇದನ್ನು ಬಿಡಿಸಿ ಅವರು ಆರಾಮಾಗಿ ತಿಂತಾಯಿದ್ರು. ಇದನ್ನು ಬಾಳೆಹಣ್ಣಿನ ಸಿಪ್ಪೆಯಲ್ಲಿರುವಂಥ ನಾರು ಅಥವಾ ದಾರ ಅಂತಲೂ ಹೇಳ್ತಾಯಿದ್ರು. ನಿಮಗೆ ಇದಕ್ಕೆ ಏನಂತ ಕರೀತಾರೆ ಅಂತ ಗೊತ್ತಿದ್ದರೆ ಅದನ್ನು ಕಮೆಂಟ್ಸಲ್ಲಿ ತಪ್ಪದೇ ತಿಳಿಸಿ. ಅದ್ರ ಜೊತೆಗೆ ನೀವು ಯಾವ ಊರಿನವರು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ, ನನಗೆ ಸುಮ್ಮನೆ ಕುತೂಹಲ. ಇವಾಗ ನೀವು ನೋಡ್ತಿದ್ದೀರಲ್ಲ, ನನಗಿವಾಗ 1.5 ಸ್ಪೂನ್ ಆಗುವಷ್ಟು ಬಾಳೆಹಣ್ಣಿನ ಸಿಪ್ಪೆಯ ದಾರ ಅಥವಾ ತಿರುಳು ಸಿಕ್ಕಿದೆ. ಇದನ್ನು ಸ್ವಲ್ಪ ನಾವು ನೈಸಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕಾಗತ್ತೆ.
ಉಪ್ಪು ನಮ್ಮ ಹಲ್ಲಿನಲ್ಲಿ ಸೇರಿಕೊಂಡಂತಹ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುತ್ತೆ. ಅದ್ರ ಜೊತೆಗೆ ಒಂದು ವೇಳೆ ಪಾಚಿ ಕಟ್ಟಿರುತ್ತೆ, ಯೆಲ್ಲೋ ಕಲರ್ ಆಗಿರುತ್ತಲ್ಲ, ಅದನ್ನೆಲ್ಲ ಕರಗಿಸುವಂಥ ಶಕ್ತಿ ಕೂಡ ಈ ಉಪ್ಪಿಗಿದೆ. ಹಾಗಾಗಿ ನೋಡಿ, ಉಪ್ಪನ್ನು ಹಾಕಿದ ಮೇಲೆ ನಾವು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡೋಣ. ಲಿಂಬೆಹಣ್ಣಂತೂ ನಮ್ಮ ಹಲ್ಲಿನಲ್ಲಿ ಸೇರಿಕೊಂಡಂಥ ಒಸಡನ್ನು, ಕಪ್ಪನ್ನು ತೆಗಿಲಿಕ್ಕೆ, ಹಳದಿಯನ್ನು ಬ್ಲೀಚಿಂಗ್ ಮಾಡಲಿಕ್ಕೆ, ಕಪ್ಪು ಕೂಡ ಆಗಿರುತ್ತೆ ಕೆಲವರಿಗೆ, ಆ ಕಪ್ಪನ್ನು ಕೂಡ ಇದು ಚೆನ್ನಾಗಿ ವಾಶ್ ಮಾಡುತ್ತೆ. ಅಲ್ಲಿ ಹೋಗಿ ಕಪ್ಪನ್ನು ಕರಗಿಸುವಂಥ ಶಕ್ತಿ ಕೂಡ ಈ ಲಿಂಬೆಹಣ್ಣಿನ ರಸಕ್ಕಿದೆ. ಇವಾಗ ನೀವು ನೋಡ್ತಿದ್ರಲ್ಲ, ನಾನಿಲ್ಲಿ 5ರಿಂದ 10 ಹನಿ ಆಗುವಷ್ಟು ಲಿಂಬೆಹಣ್ಣಿನ ರಸವನ್ನು ತಗೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅಳತೆ, ಟೀ ಸ್ಪೂನಷ್ಟು ರಸ ಆದರೆ ಸಾಕಾಗತ್ತೆ. ಇವಾಗ ನೀಟಾಗಿ ಮತ್ತೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ನ್ಯಾಚುರಲ್ ಆದಂಥ ಪೇಸ್ಟ್ ತಯಾರಾಯಿತು ನೋಡಿ. ನಮ್ಮ ಹಳದಿ ಹಲ್ಲನ್ನು ಬೆಳ್ಳಗೆ ಮಾಡುತ್ತಿದ್ದು. ಇದಕ್ಕೆ ನಾವೀಗ ಏನು ಮಾಡಬೇಕು ಅಂದರೆ, ನಾವು ಡೈಲಿ ಯಾವ ಪೇಸ್ಟನ್ನು ಯೂಸ್ ಮಾಡ್ತೀವೋ ಅದನ್ನು ಬಳಸಬೇಕು. ನಾನಿಲ್ಲಿ ಕೋಲ್ಗೇಟ್ ಟೂತ್ ಪೇಸ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಪೇಸ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೇ ಹೇಳ್ತಾ ಇದ್ದೀನಿ, ನೀವು ಡೈಲಿ ಯಾವ ಪೇಸ್ಟನ್ನು ಯೂಸ್ ಮಾಡ್ತೀರಾ ಅದನ್ನು ಕೂಡ ಇದಕ್ಕೆ ನೀವು ಸೇರಿಸ್ಕೊಳ್ಬೋದು. ಕೋಲ್ಗೇಟೇ ಬೇಕು ಅಂತ ಏನಿಲ್ಲ. ಇವಾಗ ಒಂದು ಸೂಪರ್ ಆಗಿರುವಂತಹ ಪೇಸ್ಟ್ ತಯಾರಾಯ್ತಲ್ವ. ಇಲ್ಲಿ ನಮ್ಮ ಪೇಸ್ಟಲ್ಲಿ ಇರುವಂಥ ಕೆಮಿಕಲ್ ಯುಕ್ತ ಪದಾರ್ಥವನ್ನು ಸ್ವಲ್ಪ ಕಡಿಮೆ ಕೂಡ ಮಾಡುತ್ತೆ. ಈ ಪದಾರ್ಥಗಳ ಜೊತೆಗೆ ನಾವು ಪೇಸ್ಟನ್ನು ಮಿಕ್ಸ್ ಮಾಡಿ ನಾವು ಬ್ರಷ್ ಮಾಡೋದ್ರಿಂದ ಕೆಮಿಕಲ್ ಎಫೆಕ್ಟ್ ನಮ್ಮ ಹಲ್ಲಿಗಾಗಲಿ ನಮ್ಮ ಒಸಡುಗಳಿಗಾಗಲಿ ಆಗತ್ತಲ್ಲ, ಅದೆಲ್ಲ ಕಡಿಮೆ ಆಗತ್ತೆ. ಇವಾಗ ನೋಡಿ, ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಡೈಲಿ ಯಾವ ಪೇಸ್ಟನ್ನು ಯೂಸ್ ಮಾಡ್ತೀವೋ ಅದನ್ನು ಹಾಕಿ ನಾವು ಬ್ರಷ್ ಮಾಡಿದ್ರೂ ಕೂಡ ನಮ್ಮ ಹಲ್ಲುಗಳು ಪಾಚಿ ಕಟ್ಟೇ ಕಟ್ಟತ್ತೆ, ಹಳದಿ ಆಗ್ತಾನೇ ಇರುತ್ತೆ. ಆದರೆ ನಾವು ಎಕ್ಸ್ಟ್ರಾ ಈ ರೀತಿ ನ್ಯಾಚುರಲ್ ಪದಾರ್ಥಗಳನ್ನು ಇದಕ್ಕೆ ಮಿಕ್ಸ್ ಮಾಡಿ ಮನೆಮದ್ದು ಮಾಡಿಕೊಂಡು ನಾವು ಬ್ರಷ್ ಮಾಡೋದ್ರಿಂದ ನಮ್ಮ ಹಲ್ಲುಗಳು ತುಂಬ ಚೆನ್ನಾಗಿ ಬ್ಲೀಚ್ ಆಗುತ್ತೆ. ಪಾಚಿ ಕಟ್ಟಿದ್ರೂ ಕೂಡ ಆ ಪಾಚಿ ಎಲ್ಲ ಕ್ಲಿಯರ್ ಆಗುತ್ತೆ. ಇವಾಗ ನೀವು ನೋಡಿ, ನೀವು ಡೈಲಿ ಉಪಯೋಗಿಸ್ತೀರಲ್ಲ ಅದೇ ಬ್ರಷನ್ನು ನೋಡಿ ಈ ರೀತಿ ಬ್ರಷ್ಷಿಗೆ ಅಪ್ಲೈ ಮಾಡ್ಕೊಳ್ಬೇಕು. ಅಪ್ಲೈ ಮಾಡಿಕೊಂಡು ನೀಟಾಗಿ ಬ್ರಷ್ ಮಾಡಬೇಕು. ಈ ರೀತಿ ಪೇಸ್ಟನ್ನು ನೀವು ಜಾಸ್ತಿ ಪ್ರಮಾಣದಲ್ಲಿ ತಯಾರಿ ಮಾಡಿಟ್ಕೊಂಡ್ರೆ 2 ದಿವಸ ನೀವು ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. 2 ದಿವಸ. ಹೊರಗಿಡೋದಾದರೆ 1 ದಿವಸ, ಅಂದರೆ ನೀವು ಬೆಳಗ್ಗೆ ಒಂದು ಸಲ ಬ್ರಷ್ ಮಾಡಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಬ್ರಷ್ ಮಾಡಲಿಕ್ಕೆ ಏನೂ ಹಾಳಾಗೋದಿಲ್ಲ, ಯೂಸ್ ಮಾಡ್ಕೊಳ್ಬೋದು. ಇದನ್ನು ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ವಯಸ್ಸಾದವರು ಮತ್ತು ಪುರುಷರು ಕೂಡ ಈ ರೀತಿ ಹಲ್ಲುಗಳಿಗೆ ಅಪ್ಲೈ ಮಾಡಿ. ನೀವು ಆಮೇಲೆ ಕಮೆಂಟ್ಸಲ್ಲಿ ಕೇಳ್ತೀರಾ, ಮೇಡಮ್ ಜೆಂಟ್ಸ್ ಯೂಸ್ ಮಾಡ್ಬೋದಾ ಅಂತ ಹೇಳಿ.
ಕೊಳ್ಬೋದು.
ನಿಮಗೆ ಸ್ವಲ್ಪ ಡೌಟು, ತುಂಬ ಲೇಡೀಸಿನ ಬಗ್ಗೆನೇ ಹೇಳ್ತೀರೇನೋ ಅಂತ ಹೇಳಿ. ಆರಾಮಾಗಿ ನಾನು ಹೇಳುವ ಎಲ್ಲ ಮನೆಮದ್ದುಗಳು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿರುತ್ತೆ, ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಮನೆಮದ್ದಂದರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಬರೋದೇ ಇಲ್ಲ ಇಲ್ಲಿ. ಇವಾಗ ನೀವು ಈ ಪೇಸ್ಟನ್ನು ಹಚ್ಚಿ ಚೆನ್ನಾಗಿ ಬ್ರಷ್ ಮಾಡಿದ್ರೆ ನಿಮಗೆ ನಂಬೋಕ್ಕಾಗೋದಿಲ್ಲ, ನಿಮ್ಮ ಹಲ್ಲಿನಲ್ಲಿ ಫಸ್ಟ್ ಟೈಮೇ ಡಿಫ್ರೆನ್ಸ್ ಗೊತ್ತಾಗತ್ತೆ. ಹೌದು ಫ್ರೆಂಡ್ಸ್, ಈ ರೀತಿ ನೀವು ವಾರದಲ್ಲಿ 3ರಿಂದ 4 ಸಲ ಮಾತ್ರ ಯೂಸ್ ಮಾಡಿ, ಡೈಲಿ ಯೂಸ್ ಮಾಡೋದು ಬೇಡ. ವಾರಕ್ಕೆ 3ರಿಂದ 4 ಸಲ ಈ ಪೇಸ್ಟನ್ನು ಯೂಸ್ ಮಾಡಿ ಬ್ರಷ್ ಮಾಡ್ಕೊಳ್ಳಿ. ಹಲ್ಲುಗಳು ತುಂಬಾ ವೈಟ್ ಆಗುತ್ತೆ, ನಿಮಗೆ ನಂಬಿಕೆ ಬರೋದಿಲ್ಲ, ನನ್ನ ಹಲ್ಲು ಈ ರೀತಿ ಇಷ್ಟು ಚೆನ್ನಾಗಿದೆಯಾ ಅಂತ ಅನಿಸುತ್ತೆ. ನೀವು ಮನಸ್ಸು ಬಿಚ್ಚಿ ನಗಾಡ್ಬೋದು, ಆವಾಗ ಮಾತಾಡ್ಬೋದು, ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಆಗುತ್ತೆ. ಹೌದು ಫ್ರೆಂಡ್ಸ್, ತುಂಬಾ ಒಳ್ಳೆಯ ಮನೆಮದ್ದಾಗಿದೆ. ತುಂಬಾ ಈಸಿಯಾಗಿ ನಾವು ಇದನ್ನು ತಯಾರಿ ಮಾಡ್ಕೊಳ್ಬೋದು. ಮನೇಲಿರುವ ಪದಾರ್ಥಗಳಿಂದಲೇ ನಮ್ಮ ಹಲ್ಲುಗಳನ್ನು ಬೆಳ್ಳಗೆ ಮಾಡ್ಕೊಳ್ಬೋದು. ಇವಾಗ ನೀವು ಕೇಳ್ಬೋದು, ಇದೇ ರೀತಿ ನಮ್ಮ ಹಲ್ಲುಗಳು ಬೆಳ್ಳಗೆ ಇರುತ್ತಾ ಅಂತ ಹೇಳಿ. ಹೌದು ಫ್ರೆಂಡ್ಸ್, ನಮ್ಮ ಹಲ್ಲುಗಳು ಬೆಳ್ಳಗೆ ಆರೋಗ್ಯವಾಗಿರಬೇಕು ಅಂದರೆ ನಾವು ಯಾವುದೇ ಆಹಾರ ಪದಾರ್ಥಗಳನ್ನು ತಿಂದಾಗ ಬ್ರಷ್ ಮಾಡೋದಿರಲಿ, ಅಟ್ಲೀಸ್ಟ್ ಬಾಯಿ ಮುಕ್ಕಳಿಸುವಂಥ ರೂಢಿಯನ್ನು ಇಟ್ಕೊಳ್ಬೇಕು. ತಿಂದಾದಮೇಲೆ ಒಂದ್ಸಲ ಬಾಯಿ ಮುಕ್ಕಳಿಸ್ತಾ ಬಂದರೆ ನಮ್ಮ ಹಲ್ಲುಗಳಲ್ಲಿ ಆಹಾರ ಪದಾರ್ಥ ಸೇರ್ಕೊಳ್ಳಲ್ಲ, ಅಲ್ಲೇ ಕೊಳೆಯೋದಿಲ್ಲ. ಇದರಿಂದ ಏನಾಗುತ್ತೆ, ನಮ್ಮ ಹಲ್ಲುಗಳು ತುಂಬ ಕ್ಲೀನ್ ಆಗುತ್ತೆ ಮತ್ತು ಹಲ್ಲುಗಳಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಕೂಡ ಬರೋದಿಲ್ಲ, ದೂರ ಇರ್ಬೋದು.
ನಾವು ಆದಷ್ಟು.
ಫ್ರೆಂಡ್ಸ್, ಇವಾಗ ನಮ್ಮ ಹಲ್ಲುಗಳು ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಇರಬೇಕು ಅಂತಂದರೆ ನಾವು ಯಾವ ಆಹಾರ ಪದಾರ್ಥಗಳನ್ನು ತಗೊಳ್ಬೇಕು ಅನ್ನೋದು ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ರಿ. ಅವರಿಗೋಸ್ಕರ ನಮ್ಮ ಹಲ್ಲುಗಳು ಗಟ್ಟಿಯಾಗಬೇಕು ಅಂದರೆ ಹಣ್ಣುಗಳಲ್ಲಿ ಸೇಬು ಹಣ್ಣನ್ನು ತಿನ್ಬೋದು, ಮತ್ತು ಸಿಟ್ರಿಕ್ ಅಂಶ ಜಾಸ್ತಿ ಇರುವಂತಹ ಈ ರೀತಿ ಆರೆಂಜ್ ಆಗಲಿ, ಮುಸುಂಬೆ ಹಣ್ಣಾಗಲಿ ಇಂಥವುಗಳನ್ನು ತಗೊಳ್ಬೋದು. ಡ್ರೈ ಫ್ರೂಟ್ಸ್ ಮತ್ತು ಡ್ರೈ ನಟ್ಸ್ಗಳನ್ನು ತಿನ್ನೋದ್ರಿಂದಲೂ ಕೂಡ ನಮ್ಮ ಹಲ್ಲುಗಳ ಬೆಳವಣಿಗೆಗೆ, ಹಲ್ಲುಗಳು ಸ್ಟ್ರಾಂಗ್ ಆಗಲಿಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ಗಳು ಇದರಿಂದ ಸಿಗುತ್ತೆ. ತರಕಾರಿಲಾದರೆ ಕ್ಯಾರೆಟ್, ಕ್ಯಾಬೇಜ್, ಕೋಸ್, ಹೂಕೋಸ್ ಮತ್ತು ಹಸಿರು ತರಕಾರಿಗಳು ಯಾವುದಾದ್ರೂ ತಿನ್ಬೋದು. ಅದ್ರ ಜೊತೆಗೆ ಹಸಿರು ಸೊಪ್ಪುಗಳ ಸೇವನೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.